ಈಗ ನಾವು ಕಲ್ಲಿನ ಸಮಾಧಿಗಳನ್ನು ನೋಡಾಯಿತು. ನಾಲ್ಕು ಸಾವಿರ ವರ್ಷದ ಹಿಂದಿನ. ಮತ್ತೆ ಇನ್ನೊಂದು ಒಂದು ಒಳ್ಳೆ ಪುಣ್ಯ ಸ್ಥಳಕ್ಕೆ ಹೋಗ್ತಾ ಇದ್ದೀವಿ, ತಿರುಗಿಸ್ಕೊತಾ ಇದ್ದೀವಿ. ಹೋಗೋಣ, ಅಲ್ಲಿ ಏನಿದೆ ವಿಶೇಷ, ಅಲ್ಲಿ ಎಂಥದ್ದು ಕೊಡಗಿನ ಚರಿತ್ರೆಯಲ್ಲಿ ಅದರ ಸ್ಥಾನಮಾನಗಳು ಏನು ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ನೋಡೋಣ ಅಲ್ಲಿ ಏನಿದೆ. ಸ್ಥಳಕ್ಕೆ ಹೋದಾಗಲೇ ಅದರದ್ದು ಹಿನ್ನೆಲೆ ಗೊತ್ತಾಗೋದು. ನಾವು ಕೂಡ ಈಗ ಹೊರಟ್ವಿ. ಚೂರು ಮಾಡು.
ನಮಸ್ಕಾರ ಮಿತ್ರರೇ, ನನ್ನ ಹೆಸರು ಸತೀಶ್ ಮುಳ್ಳೂರು. ನಾವು ಅನೇಕ ವಿಡಿಯೋಗಳನ್ನು ನೋಡಿದ್ವಿ, ಅನೇಕ ಇತಿಹಾಸಗಳನ್ನು ಬಗ್ಗೆ ಹೇಳಿದ್ವಿ. ಅಂಥದ್ದೇ ಒಂದು ಐತಿಹಾಸಿಕ ಇತಿಹಾಸವನ್ನು ನಿಮಗೆ ಹೇಳೋದಕ್ಕೆ ಬಂದಿದ್ವಿ. ಅದೇ ನಮ್ಮ ಕೊಡಗು ಜಿಲ್ಲೆಯ ಸೋಮವಾರಪೇಟೆಯಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರುವಂಥ ಹೊನ್ನಮ್ಮನ ಕೆರೆ ಅಂತ. ಈ ಹೊನ್ನಮ್ಮನ ಕೆರೆ ವಿಶೇಷತೆ ಏನು ಏನು ಅನ್ನೋದನ್ನು ನಾನು ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಅದರ ಬಗ್ಗೆ ನೀವೆಲ್ಲ ಕೇಳ್ತೀರಿ, ಕೊನೆಯವರೆಗೂ ವಿಡಿಯೋ ನೋಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಿ ಅನ್ನೋದು ನಮ್ಮ ನಂಬಿಕೆ. ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವಿಡಿಯೋಗಳನ್ನು. ಪ್ರಿಯ ಮಿತ್ರರೇ, ನಮ್ಮ ಅನೇಕ ವಿಡಿಯೋಗಳನ್ನು ನೋಡಿದ್ದೀರಿ, ಹಾಗೆ ನಮ್ಮ ಈ ವಿಡಿಯೋವನ್ನು ಕೂಡ ನೋಡಿ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವಿಡಿಯೋ ನೋಡೋದಕ್ಕೆ ಅನುಕೂಲ ಆಗುತ್ತೆ. ಪ್ರಿಯ ಮಿತ್ರರೇ, ಇಲ್ಲೊಂದು ಕೆರೆ ನೋಡಿ, ಹಾಗೆ ಒಂದು ಮಹಾಸತಿ ಕಲ್ಲನ್ನು ನೋಡಿದಿರಿ. ಇಲ್ಲೊಂದು ಕೆರೆ ನೋಡಿದಾಗ ನಿಮಗೆ ಇದೊಂದು ಸಾಮಾನ್ಯ ಕೆರೆ ಅಂತ ಅನ್ನಿಸ್ಬೋದು. ಹಾಗೆ ಇಲ್ಲೊಂದು ದೇವಸ್ಥಾನ ಕೂಡ ಇದೆ. ಈ ದೇವಸ್ಥಾನದ ಹೆಸರು ಹೊನ್ನಮ್ಮನ ದೇವಸ್ಥಾನ ಅಂತ. ಹಾಗಾದರೆ ಈ ಈ ಒಂದು ಕೆರೆಯ ಬಗ್ಗೆ, ಇಲ್ಲಿಯ ದೇವಸ್ಥಾನದ ಬಗ್ಗೆ ಏನಾದ್ರು ಒಂದು ಇತಿಹಾಸ ಇರಬೇಕಲ್ಲ. ಯಾಕೆ ಅಂದರೆ ಕೊಡಗಿನ ಪ್ರಸಿದ್ಧ ಒಬ್ಬ ಮಹಿಳೆಯ ಹೆಸರಲ್ಲಿ ಇರುವಂಥ ಒಂದು ಕೆರೆಯ ಹೆಸರು ಹೊನ್ನಮ್ಮನ ಕೆರೆ ಅಂತ. ಹಾಗಾದರೆ ಹೊನ್ನಮ್ಮ ಅಂದರೆ ಯಾರು? ಈ ಹಿನ್ನೆಲೆ ಬರೋದಕ್ಕೆ ಕಾರಣ ಏನು? ಯಾವುದೇ ಒಂದು ಹೆಸರು ಪ್ರಸಿದ್ಧ ಆಗಿರಬೇಕು ಅಂತ ಹೇಳಿದರೆ ಅದಕ್ಕೆ ಒಂದು ಹಿನ್ನೆಲೆ ಇರಲೇಬೇಕಲ್ಲ. ಈ ಪ್ರಸಿದ್ಧ ಕೆರೆಯ ಹಿನ್ನೆಲೆಯ ಬಗ್ಗೆ ಬಹಳ ಒಂದು ಐತಿಹಾಸಿಕ ಆದಂಥ ಒಂದು ಹಿನ್ನೆಲೆ ಇದೆ. ಅದು ಏನು ಅಂತ ಹೇಳಿದರೆ ನಿಮಗೆಲ್ಲ ಗೊತ್ತು, ಹೊಯ್ಸಳರು ಹತ್ತ ಒಂಬತ್ತನೇ ಶತಮಾನದಿಂದ ಹದಿಮೂರನೇ ಶತಮಾನದವರೆಗೆ ಆಳ್ವಿಕೆಯನ್ನು ನಡೆಸಿದರು. ಹಾಗೆ ನಮ್ಮ ಹಾಸನ ಹಾಸನದ ಮಲೆನಾಡಿನಿಂದ ಹಾಸನದಿಂದ ಪ್ರಾರಂಭ ಆದಂಥ ಹೊಯ್ಸಳರ ನಾಡಿನಲ್ಲಿ, ಹಾಗೆ ಕಾವೇರಿ ನದಿಯಿಂದ ಹೇಮಾವತಿ ನದಿಯ ಮಧ್ಯದಲ್ಲಿ ಈ ಸ್ಥಳವನ್ನು ಕೊಂಗನಾಡು ಅಂತ ಕರೀತಾ ಇದ್ರು. ಈ ಕೊಂಗನಾಡಿನಲ್ಲಿ ಸಾವಿರದ ಐದರಿಂದ ಸಾವಿರದ ನೂರ ಅನೇಕ ಘಟನೆಗಳಿಗೆ ಈ ಒಂದು ಹಿನ್ನೆಲೆ ಕಾರಣ ಆಗಿತ್ತು. ಹಾಗೆ ಹಿನ್ನೆಲೆ ಕಾರಣ ಅನೇಕ ಶಾಸನಗಳಲ್ಲಿ ಈ ಮೊಳತೆಯ ಬೀಡನ್ನು ಆಳ್ತಾ ಇದ್ದಂಥ ತ್ರಿಭುವನಮಲ್ಲ ವೀರದೊದ್ದ ಕೊಂಗಾಳ್ವ ದೇವರು ಅನ್ನೋ ಒಂದು ಐತಿಹಾಸಿಕ ಹಿನ್ನೆಲೆ ಬರುತ್ತೆ. ಈ ಹೊನ್ನಮ್ಮನ ಹಿನ್ನೆಲೆ ಬಹಳ ಒಂದು ಅದ್ಭುತವಾಗಿದ್ದು, ಕೆರೆಗೆ ಹಾರ ಅನ್ನುವಂಥ ಜನಪದವಾಗಿ ಇತಿಹಾಸದಲ್ಲಿ ಜನರ ಮಾಸದಲ್ಲಿ ಜನಮಾಸದಲ್ಲಿ ಎಲ್ಲರ ಬಾಯಲ್ಲೂ ಬಂದಿದೆ. ಹಾಗೆಯೇ ಅವಳ ಈ ಊರಿಗೋಸ್ಕರ, ಈ ನಾಡಿಗೋಸ್ಕರ ತ್ಯಾಗ ಮತ್ತು ಬಲಿದಾನವನ್ನು ಇವತ್ತು ಕೂಡ ನೆನೆಸ್ಕೊ ಬರ್ತಾ ಇದ್ದಾರೆ. ಪ್ರತಿ ಗೌರಿ ಹಬ್ಬದ ದಿನ ಇಲ್ಲಿ ಬಾಗಿಣವನ್ನು ನೂರಾರು ಮದುವೆಯಾದಂಥ ಹೆಣ್ಣು ಮಕ್ಕಳು ಬಾಗಿಣವನ್ನು ಬಿಡ್ತಾರೆ. ಈ ಬಾಗಿಣವನ್ನು ಬಿಟ್ಟು ಇಲ್ಲಿ ಈ ಸ್ಥಳದಲ್ಲಿ ತಮ್ಮ ಗೌರವವನ್ನು ಸೂಚಿಸ್ತಾರೆ. ಎಲ್ಲರೂ ಕೂಡ ಗೌರವವನ್ನು ಸೂಚಿಸ್ತಾರೆ. ಹಾಗಾದರೆ ಇಷ್ಟೊಂದು ದೊಡ್ಡ ಜಾತ್ರೆ ಅಂದರೆ ನೀವೇನಾದರೂ ಗೌರಿ ಹಬ್ಬದ ದಿವಸ ಬಂದರೆ ಇಲ್ಲೊಂದು ದೊಡ್ಡ ಜಾತ್ರೆ ನಡೆಯುತ್ತೆ. ಆ ಜಾತ್ರೆ ಅಕ್ಕಪಕ್ಕದ ಜಿಲ್ಲೆಗಳು ಬೆಂಗಳೂರಿಂದ ಎಲ್ಲ ಬರ್ತಾರೆ. ಈ ಬೆಂಗಳೂರಿನಿಂದ ಬರುವಂಥ ಎಷ್ಟು ಇತಿಹಾಸ ಇರುವಂಥ ಒಬ್ಬ ಮಹಿಳೆ ಇರಲೇಬೇಕಲ್ಲ. ಏನಾದರೂ ಒಂದು ಇತಿಹಾಸ ಇದ್ರೇ ಅದಕ್ಕೆ ಹೆಚ್ಚಿನ ಜನ ಗೌರವ ಕೊಡ್ತಾರೆ. ಹಾಗಿದ್ದ ಮೇಲೆ ಅವಳ ತ್ಯಾಗ ಬಲಿದಾನವನ್ನು ಇವತ್ತು ಕೂಡ ನೆನೆಸ್ಕೊಂಬರ್ತಾ ಇದ್ದಾರೆ. ಅವಳ ಹೆಸರಲ್ಲಿ ಒಂದು ದೇವಸ್ಥಾನ ಕೂಡ ಮಾಡಿದ್ದಾರೆ. ಹಾಗಾದರೆ ಇಲ್ಲಿ ನಡೆದಂಥ ವಿಚಾರ ಏನು? ಪ್ರಿಯ ಮಿತ್ರರೇ, ಹೊನ್ನಮ್ಮನ ಬಗ್ಗೆ ನೇರವಾಗಿ ಇಲ್ಲಿ ಕೂಡ ಕೆಲವು ಕಡೆ ದಾಖಲೆ ಇಲ್ಲದೆ ಹೋದರೂ ಕೂಡ ಸಮೀಪವಾಗಿ ಇರುವಂಥ ಅನೇಕ ಹಿನ್ನೆಲೆ ಮತ್ತು ಇತಿಹಾಸ ಇದೆ. ಹಾಗೆ ಸಾವಿರದ ನೂರ ಎಪ್ಪತ್ತೈದರಲ್ಲಿ ಇಲ್ಲಿ ನಾನು ಆಗಲೇ ಹೇಳಿದ್ದೀನಲ್ಲ, ಬಹುತೇಕವಾಗಿ ವೀರತುದ್ದ ಕೊಂಗಾಳುವ ದೇವನೆಂಬ ಒಬ್ಬ ರಾಜ ಆಳ್ತಾ ಇದ್ದ. ಇಲ್ಲಿಯ ಪಕ್ಕದ ಮುಳ್ಳೂರು ಗ್ರಾಮ ಇದೆ, ಅಲ್ಲಿ ಕೊಂಗಾಳುವರ ಮೂಲ ಸ್ಥಳ ಆಗಿತ್ತು. ಅಲ್ಲಿಂದ ಸಾವಿರದ ನಂತರ ಸಾವಿರದ ನೂರರ ನಂತರ ತಮ್ಮ ರಾಜಧಾನಿಯನ್ನು ಇಲ್ಲಿಯ ಮೊಳತೆ ಗ್ರಾಮಕ್ಕೆ ಬದಲಾಯಿಸ್ತಾರೆ. ಅಂದರೆ ಯಾವ ಕಾರಣಕ್ಕೆ ಅಂತ ಗೊತ್ತಿಲ್ಲ. ಹೀಗೆ ಆಳ್ತಾ ಇರಬೇಕಾದ್ರೆ ನೇರ ನೇರ ಒಂದು ಭೂಮಿಗೋಸ್ಕರ, ಒಂದು ನಾಡಿಗೋಸ್ಕರ ಹೊಯ್ಸಳರ ವಿರುದ್ಧ ಈ ಕೊಂಗಾಳುವರು ಬಹಳ ಯುದ್ಧಗಳನ್ನು ಮಾಡ್ತಾಯಿದ್ರು. ಹೀಗೆ ಯುದ್ಧಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಇಲ್ಲಿ ನಮ್ಮ ಜನಪದ ಸಾಹಿತ್ಯದಂತೆ ಇಲ್ಲಿ ಮಲ್ಲನಗೌಡ ಅನ್ನೋ ವ್ಯಕ್ತಿಯೊಬ್ಬ ಊರಿನ ಮುಖ್ಯಸ್ಥನಾಗಿದ್ದ. ಅವನಿಗೆ ಸೊಸೆ ಮತ್ತು ಮಗ ಇದ್ದ. ಸೊಸೆ ಹೆಸರು ಹೊನ್ನಮ್ಮ ಅಂತ. ಆ ಹೊನ್ನಮ್ಮರು ಊರಿಗೋಸ್ಕರ ನೀರಿಲ್ಲದೆ ಬೆಂಗಾಡಾಗಿದ್ದಂಥ ಈ ಊರಲ್ಲಿ ನಡೆಯುವಂಥ ಸ ಬರಗಾಲ ಇದ್ದಂಥ ಸಂದರ್ಭದಲ್ಲಿ ಆಗ ಒಂದು ಊರಿಗೆ ನೀರು ಬೇಕಾಗಿರುತ್ತೆ. ಆ ನೀರನ್ನು ಹೇಗಾದರೂ ಮಾಡಿ ಬರೆಸ್ಬೇಕಲ್ಲ ಅಂದರೆ ಹಿಂದಿನ ಕಾಲದಲ್ಲಿ ಹೇಗಿತ್ತು ಅಂದರೆ ಈ ಕೆರೆ ಕಟ್ಟೆಗಳನ್ನು ಕಟ್ಟಿಸೋದು ಆ ಊರಿನ ಪಾಳೆಯಗಾರರಿಗೆ, ರಾಜರಿಗೆ ಒಂದು ದೊಡ್ಡ ಹೆಮ್ಮೆಯ ವಿಚಾರ ಆಗಿತ್ತು. ಹಾಗೆ ಅದು ಪ್ರತಿಷ್ಠೆಯ ಪ್ರಶ್ನೆಯಾಗಿತ್ತು. ಹಾಗೆ ಈ ಊರಲ್ಲಿ ನೋ ನಾವು ನೋಡ್ತಾ ಇರುವಂಥ ಈ ಕೆರೆಯನ್ನು ಕಟ್ಟಿಸ್ತಾರೆ. ಆದರೆ ಆ ಕೆರೆಯಲ್ಲಿ ನೀರಿರೋದಿಲ್ಲ. ಆಗ ಅವನಿಗೆ ಭಾಳ ಬೇಸರ ಆಗುತ್ತೆ. ಯಾಕೆ ಅಂದರೆ ಹಿಂದಿನ ರಾಜರ ಪರಂಪರೆನೇ ಅದು. ಅವರು ಏನು ಮಾಡ್ತಾಯಿದ್ರು ಅಂದರೆ ತಮ್ಮ ಪ್ರತಿಷ್ಠೆ, ತಮ್ಮ ಗೌರವ ಅಂತ ತಿಳ್ಕೊತಾ ಇದ್ರು. ಅಂದರೆ ಒಂದು ಊರಿಗೆ ಕೆರೆ ತೋಡಿಸೋದಾಗಲಿ ಅವರು ತಮ್ಮ ಪ್ರತಿಷ್ಠೆಯನ್ನು ಪ್ರತಿಷ್ಠೆಗೆ ತಗೊಳ್ತಾ ಇದ್ದರು. ಆಗ ಕೆರೆಗೆ ನೀರು ಇರೋದಿಲ್ಲ. ಆಗ ಒಂದು ಸಂದೇಹ, ಒಂದು ಅಜ್ಞಾತ, ಅವನಿಗೊಂದು ಕನಸು ಬೀಳುತ್ತೆ ಅಜ್ಞಾತವಾಗಿ. ಏನಂತ ಅಂದರೆ, ಈ ಕೆರೆಗೆ ಒಂದು ಮಹಿಳೆಯನ್ನು ಬಲಿ ಕೊಟ್ಟರೆ ಈ ಕೆರೆಗೆ ನೀರು ಬರುತ್ತೆ. ಅಂದರೆ ಬ ನೀರು ತೋ ಕೆರೆ ತೋಡಿಸಿದ್ರು ಕೂಡ ನೀರು ಇರಲ್ಲ. ಆದ್ದರಿಂದ ಅವ್ರೇನು ಮಾಡ್ತಾರೆ, ಕೆರೆಯನ್ನು ತೋಡಿಸ್ತಾರೆ. ಕೆರೆಯನ್ನು ತೋಡಿಸಿದ್ಮೇಲೆ ನೀರು ಇರಲ್ಲ. ನೀರು ಇಲ್ಲದ ಇಂಥ ಸಂದರ್ಭದಲ್ಲಿ ಏನಾಗುತ್ತೆ, ಅವನ ಕನಸಿನಲ್ಲಿ ಬಂದು ಒಂದು ಮಹಿಳೆಯನ್ನು ಬಲಿ ಕೊಡಬೇಕು ಅಂತ ಹೇಳಿದಾಗ ಆಗ ಅವರು ಒಂದು ಪೂರ್ವ ತಯಾರಿಯನ್ನು, ಇದು ಅವನು ಭಾಳ ಸಂಕೋಚ ಇದ್ದ ರಾಜ ಸಂಕೋಚ ಇದ್ದಂಥ ಸಂದರ್ಭದಲ್ಲಿ ಸೊಸೆಯಾದಂಥ ಹೆನ್ ಹೊನ್ನಮ್ಮ ಇದನ್ನು ಗಮನಿಸ್ತಾರೆ. ಆಗ ಗಮನಿಸಿದ ಮೇಲೆ ಅವರು ಒಂದು ತೀರ್ಮಾನಕ್ಕೆ ಬರ್ತಾರೆ. ಒಂದು ದಿನ ನಿಗದಿ ಮಾಡಿಬಿಟ್ಟು ಆ ದಿವಸದಲ್ಲಿ ನಾನೇ ಈ ಕೆರೆಗೆ ಬಲಿಯಾಗ್ತೀನಿ, ಈ ಊರಿಗೆ ಒಳ್ಳೆಯದಾಗೋದಾದರೆ ನಾನು ಬಲಿಯಾಗ್ತೀನಿ ಅಂತ ಹೇಳಿ ನಿರ್ಧಾರ ಮಾಡ್ತಾರೆ. ಹೀಗೆ ಒಮ್ಮೆ ಒಂದು ಸಮಯದಲ್ಲಿ ಯುದ್ಧ, ಹೊಯ್ಸಳರ ವಿರುದ್ಧ, ನನ್ನ ಅನಿಸಿಕೆ ಅಂತ ಇತಿಹಾಸ ಪ್ರಕಾರ ಹೊಯ್ಸಳರ ಜೊತೆನೇ ಬಹಳ ದೊಡ್ಡ ಯುದ್ಧಗಳು ನಡೆದಿರೋದು. ಆ ಯುದ್ಧದಲ್ಲಿ ಯುದ್ಧ ಮಾಡೋದಕ್ಕೆ ಅಂತ ಸೇನೆ ಹೋದಂಥ ಸಂದರ್ಭದಲ್ಲಿ ಇದೇ ಸರಿಯಾದ ಸ್ಥಳ, ಇದೇ ಸಮಯ ಅಂತ ಹೇಳಿ ಹೊನ್ನಮ್ಮಳು ನಾನು ಕೆರೆಗೆ ಬಲಿ ಹಾಕ್ತೀನಿ ಅಂದರೆ ಸಿದ್ಧವಾಗಿ ತಯಾರಾಗ್ತಾಳೆ. ಅಂದರೆ ಹೇಳ್ತಾ ಇದ್ದು ಜನಪದ ಸಾಹಿತ್ಯದಲ್ಲಿ ಇರುವಂಥ ಕತೆಗಳು. ಆಗ ಅವರು ಆ ರಾಜ ಅವಳು ಏನು ಮಾಡ್ತಾಳೆ ಅಂದರೆ ತನ್ನ ಮಾವನನ್ನು ಮನವೊಲಿಸಿ ಎಲ್ಲ ಊರಿಗೆಲ್ಲ ಎಲ್ಲ ಡಂಗೂರವನ್ನು ಸಾರಿಸಿ ಈ ಕೆರೆಗೆ ಪೂಜೆ ಇದೆ ಅಂತ ಹೇಳ್ತಾರೆ. ಪೂಜೆ ಇದೆ ಅಂತ ಹೇಳಿದಾಗ ಆಯಿತು ಅಂಥೇಳಿ ಊರವರೆಲ್ಲ, ಸಾಮಾನ್ಯ ಯಾವುದೇ ಒಂದು ಊರಲ್ಲಿ ಪೂಜೆ ನಡೆದ್ರೆ ಆ ಪೂಜೆಗೆ ಊರವರೆಲ್ಲ ಬರೋ ಸಹಜ. ಹಾಗೆ ಬಂದಂಥ ಊರಿಗೆ ಬಂದಂಥ ನೂರಾರು ಜನ ಮಹಿಳೆಯರು ಒಂದು ಅವಳು ಒಂದು ಒಂದು ಸಿದ್ಧತೆ ಮಾಡ್ಕೊಂಡಿರ್ತಾಳೆ. ಹೇಗೆ ನಾನು ಕೆರೆಗೆ ಬಲಿ ಕೆರೆಗೆ ಬಲಿಯಾಗಬೇಕು ಅನ್ನೋದನ್ನು ತಾನೇ ಒಂದು ಸಿದ್ಧವಾಗಿ ಮಾಡ್ಕೊಂಡಿರ್ತಾಳೆ. ಆಗ ಅಲ್ಲಿ ಏನಾಗುತ್ತೆ ಅಂದರೆ ಎಲ್ಲ ಊರು ಪೂಜೆ ನಡೀತಾ ಇರುತ್ತೆ. ಸಹಜವಾಗಿ ಒಂದು ಕೆರೆ ಅಂದಾಗ ಒಂದು ಗುಂಡಿ ಇರುತ್ತೆ, ಅಲ್ಲಿ ಹೋಗಿ ಕೆರೆಗೆ ಪೂಜೆ ಮಾಡ್ತಾರೆ. ಪೂಜೆ ಮಾಡಿ ಎಲ್ಲ ಮಹಿಳೆಯರು ಬೇಕು ಅಂತ ಒಂದು ಚಿನ್ನದ ತಟ್ಟೆಯನ್ನು ಬಿಟ್ಬಿಟ್ಟು ಎಲ್ಲರ ಮಹಿಳೆಯರು ಪೂಜೆ ಮಾಡಿ ಮೇಲೆ ಬರ್ತಾರೆ. ಆದರೆ ಹೊನ್ನಮ್ಮ ಕೊನೆಗೆ ಪೂರ್ವ ಸಿದ್ಧತೆಯಂತೆ ನಾನು ಹೋಗಿ ಆ ಕೆರೆ ಚಿನ್ನದ ತಟ್ಟೆಯನ್ನು ನಾನು ತಗೋಬರ್ತೀನಿ ಅಂತೇಳಿ ಕೆಳಗಡೆ ಹೋಗ್ತಾಳೆ. ಆ ಕೆಳಗಡೆ ಹೋಗಿ ವಾಪಸ್ ಬರುವಾಗ ಕೆರೆಗೆ ನೀರು ಬಂದು ಅವಳು ಈ ಕೆರೆಯಲ್ಲಿ ಆಹುತಿ ಆಗ್ತಾಳೆ. ಇದು ಜನರ ಬಾಯಿಯಲ್ಲಿ ಇರುವಂಥ ಒಂದು ಇವತ್ತು ಕೂಡ ಎಲ್ಲರ ಮನಸ್ಸಲ್ಲಿ ಇರುವಂಥ ಒಂದು ಅದ್ಭುತವಾದ ಇತಿಹಾಸ ಆಗಿದೆ. ಜನಪದ ಸಾಹಿತ್ಯದಲ್ಲಿ ಜನರ ಬಾಯಿಯಲ್ಲಿ ಬಂದಿದೆ. ಅವಳ ತ್ಯಾಗ ಮತ್ತು ಬಲಿದಾನವನ್ನು ಇವತ್ತು ಕೂಡ ನೆನೆಸ್ಕೊಳ್ತಾರೆ. ಇವತ್ತು ಕೂಡ ಪ್ರತಿ ಗೌರಿ ಹಬ್ಬದ ದಿನ ದೊಡ್ಡ ಹಬ್ಬವಾಗಿ ನಡೆಯುತ್ತೆ. ಪ್ರತಿ ಮುತ್ತೈದೆಯರು ಅಂದರೆ ಅವಳ ತ್ಯಾಗ ಮತ್ತು ಬಲಿದಾನವನ್ನು ಇವತ್ತಿಗೂ ಕೂಡ ನೆನೆಸ್ಕೊಳ್ತಾರೆ. ಹಾಗೆ ಅವಳು ಬಲಿಯಾದ ನಂತರ ನಮ್ಮ ಅನಿಸಿಕೆ ಯಾವ ರೀತಿ ಬೇಕಾದರೂ ಆಗಿರ್ಬೋದು, ಆದರೆ ಒಂದು ಬಲಿಯಂತೂ ನಡೆದಿದೆ. ನಡೆದೇ ಇದ್ದರೆ ಈ ಇತಿಹಾಸ ಇಷ್ಟು ವರ್ಷ ಉಳಿಯೋದು ಸಾಧ್ಯನೇ ಇಲ್ಲ. ನಾನೊಬ್ಬ ಹವ್ಯಾಸಿ ಇತಿಹಾಸಕಾರನಾಗಿ ಗಮನಿಸಿದ್ದೇನೆಂದರೆ, ಇದು ನಡೆದಿದ್ದು ಸಾವಿರದ ನೂರ ಎಪ್ಪತ್ತೈದರಲ್ಲಿ. ಕೆಲವು ಶಾಸನಗಳ ಆಧಾರದಲ್ಲಿ ಹೇಳುವಾಗ ಆ ಒಂದು ಸಮಯ ಕಾಲವನ್ನು ಗಮನಿಸಿದಾಗ ಸಾವಿರದ ನೂರ ಎಪ್ಪತ್ತೈದು ಅಂಥೇಳಿ ಗುರುತಿಸ್ಬೋದು. ಯಾಕೆ ಅಂದರೆ ಜನಪದ ಸಾಹಿತ್ಯದಲ್ಲಿ ಅವನು ಯುದ್ಧವನ್ನು ಮುಗಿಸ್ಕೊಬಂದು ಬಂದ ಮೇಲೆ ಆಗ ಅವನು ಬಹಳ ಅತ್ಯಂತ ಪ್ರೀತಿಯಿಂದ ತನ್ನ ಪತ್ನಿಯನ್ನು ಪ್ರೀತಿಸ್ತಾ ಇದ್ದಿದ್ದರಿಂದ, ಹೆಂಡತಿ ಪತ್ನಿ ಕಾಣದೇ ಇದ್ದಿದ್ದರಿಂದ ಬಂದವನು ಕುದುರೆಯ ಮೇಲಿಂದ, ಇಲ್ಲೊಂದು ಬೆಟ್ಟ ಇದೆ ನಾನು ತೋರಿಸ್ತೀವಿ ಮತ್ತೆ, ಅಲ್ಲಿಂದ ಅತ್ಯಂತ ಬೇಸರದ ದುಃಖದಿಂದ ಅವನು ಕೂಡ ಈ ಇಲ್ಲಿನ ಮೇಲೆ ಕೆಳಗೆ ಹಾರಿ ತಾನು ಕೂಡ ಸತ್ತೋಗ್ತಾರೆ ಅನ್ನೋದು ಎಲ್ಲರ ಬಾಯಿನಲ್ಲಿ ಇವತ್ತು ಕೂಡ ಇದೆ. ಹಾಗೆ ಒಂದು ರೀತಿಯಲ್ಲಿ ಪತಿ ಪತ್ನಿಯರ ತ್ಯಾಗವನ್ನು ನೆನೆಸ್ಕೊಳ್ಳೇಬೇಕು. ಇಡೀ ನಮ್ಮ ಕೊಡಗು ಜಿಲ್ಲೆಯಲ್ಲಿ ನನ್ನ ಅನಿಸಿಕೆಯಂತೆ ಪುರಾಣ ಕಥೆಗಳು ಬೇರೆ ಬೇರೆ ಇದೆ, ಆದರೆ ಇವರ ಪತಿ ಪತ್ನಿಯರು ನಿಜವಾಗ್ಲೂ ಐತಿಹಾಸಿಕ ಇತಿಹಾಸಕಾರರು. ಅಂದರೆ ಇಲ್ಲಿಯ ಈ ಹೊನ್ನಮ್ಮನ ಕೆರೆಗೆ ಎಂಟುನೂರ ಐವತ್ತು ವರ್ಷಗಳ ಇತಿಹಾಸ ಇದೆ. ಅಂದರೆ ಇಂಥ ಒಂದು ಇತಿಹಾಸ ಇವತ್ತು ಕೂಡ ಉಳ್ಕೊ ಬಂದಿದೆ ಅಂದರೆ ನಮ್ಮ ಹೆಮ್ಮೆಯ ವಿಚಾರ. ಯಾಕೆ ಯಾವತ್ತೂ ಅಷ್ಟೇ ಒಂದು ಸ್ಥಳವನ್ನು ನೋಡುವಾಗ ನಮಗೇನು ಕಾಣಿಸಲ್ಲ, ಆದರೆ ಅದಕ್ಕೊಂದು ಕಂಡು ಒಂದು ಒಂದು ವಿಚಾರ ಇದೆ ಅಂದರೆ ಅದ್ರ ಹಿನ್ನೆಲೆ ಭಾಳ ದೊಡ್ಡದಾಗೇ ಇರುತ್ತೆ. ಆ ನಂತರ ನೋಡಿ ಇಲ್ಲೇ ಆ ಹೊನ್ನಮ್ಮನ ತಾಯಿಯ ಸವಿ ನೆನಪಿನಲ್ಲಿ ಅವಳ ಹೆಸರಲ್ಲಿ ಒಂದು ದೇವಸ್ಥಾನ ನಿರ್ಮ ಒಂದು ಸುಂದರವಾದ ದೇವಸ್ಥಾನ ನಿರ್ಮಾಣ ಮಾಡಲಾಗಿದೆ. ನಿಜಕ್ಕೂ ನಮಗೊಂದು ಹೆಮ್ಮೆಯ ವಿಚಾರ. ಒಂದು ಊರಿಗೆ ಒಂದು ಇತಿಹಾಸ ಇದೆ ಅಂದರೆ ಅದೊಂದು ಹೆಮ್ಮೆಯ ವಿಚಾರ. ದೂರದ ಊರುಗಳಿಂದ, ದೂರದ ಸ್ಥಳಗಳಿಂದ ಈ ದೇವಸ್ಥಾನವನ್ನು ನೋಡಲು ಪ್ರವಾಸಿಗರು ಖಂಡಿತ ಬರ್ತಾರೆ. ನೋಡಿ, ಅಲ್ಲೊಂದು ದೂರದಲ್ಲಿ ಪ್ರವಾಸಿಗರು ಬಂದಿದ್ದಾರೆ. ಹಿಂಗೆ ಬನ್ನಿ, ಬಂದ್ಬಿಡಿ.
ನೋಡಿ ಎಷ್ಟು ಜನ ಪ್ರವಾಸಿಗಳು ಪ್ರವಾಸಿಗರು ಈ ದೇವಸ್ಥಾನವನ್ನು.
ಹೇಳಿ.
ಹ್ಞೂ ಆಯಿತಾ?
ಹಾಂ, ಆಯಿತು.
ಹ್ಞೂ ಇಲ್ಲಿ ನೋಡಿ ಎಷ್ಟೊಂದು ಜನ ಪ್ರವಾಸಿಗರು ಈ ದೇವಸ್ಥಾನ ಇಲ್ಲಿ ಒಂದು ಕೆರೆಯ ನೋಡೋದಕ್ಕೆ, ಈ ದೇವಸ್ಥಾನಕ್ಕೋಸ್ಕರ ಏನೋ ಇಲ್ಲೊಂದು ಇತಿಹಾಸ ಇದೆ, ಏನೋ ಒಂದು ದೊಡ್ಡ ಚರಿತ್ರೆ ಇದೆ ಅಂತ ಹೇಳೋದಕ್ಕೆ ನೋಡ್ಕೊಂಡು ಹೋಗೋದಕ್ಕೆ ಸುಮ್ಮನೆ ಒಂದು ಸಂತೋಷ ಪಡೋಕೆ ಹುಡುಕೊಂಬರ್ತಾರೆ. ಅಂದರೆ ಈ ಪ್ರಕೃತಿಯ ಸೌಂದರ್ಯದ ಮಡಿಲಿನಲ್ಲಿ ಇರುವಂಥ ಇಷ್ಟು ಒಂದು ಸಂತೋಷ ಎಷ್ಟು ಎಷ್ಟು ಸಂತೋಷ ಕೊಡುತ್ತೆ ಅಲ್ವಾ? ಯಾಕೆಂದರೆ ಯಾವತ್ತೂ ಅಷ್ಟೇ ಒಂದು ಚರಿತ್ರೆ ಅನ್ನೋದು ಹಾಗೆ ನೂರಾರು ವರ್ಷ ನಾವು ಮನುಷ್ಯ ಶಾಶ್ವತ ಅಲ್ಲ, ಆದರೆ ಚರಿತ್ರೆ ಶಾಶ್ವತ. ಚರಿತ್ರೆಯಲ್ಲಿ ನಾ ನಡೆದು ಹೋದ ಘಟನೆಗಳು, ನಡೆದು ಹೋದ ವಿಚಾರಗಳು ಯಾವತ್ತೂ ಜೀವಂತವಾಗಿರುತ್ತೆ. ಒಬ್ಬ ಮನುಷ್ಯನಿಗೆ ಹೆಚ್ಚು ಅಂದ್ರೆ ಒಂದು ನೂರು ವರ್ಷ ನಾವು ಬದುಕಬಹುದು ಅಷ್ಟೇ. ಆದರೆ ನೋಡಿ, ಅದೇ ನಾವು ಇವತ್ತು ಹೇಳ್ತೀವಲ್ಲ ಹೊನ್ನಮ್ಮ, ಒಬ್ಬ ಮಹಿಳೆ ಎಷ್ಟು ವರ್ಷ ಬದುಕ್ಬೋದಾಗಿತ್ತು? ಎಷ್ಟೇ ಬದುಕಿದ್ರು ನೂರು ವರ್ಷ ಬದುಕ್ಬೋದು, ಆದರೆ ಎಂಟು ನೂರೈವತ್ತು ವರ್ಷ ಬದುಕಿದ್ದಾರೆ. ಅಂದರೆ ಯಾವತ್ತೂ ಅಷ್ಟೇ ನಾವು ತ್ಯಾಗ ಬಲಿದಾನಗಳು ಒಂದು ನಾಡಿನಲ್ಲಿ ಒಂದು ಸಂಸ್ಕೃತಿಯಲ್ಲಿ ನಡೆದಾಗ ಅವನ್ನು ನಾವು ಮರೆಯೋಕ್ಕಾಗಲ್ಲ. ಯಾಕೆಂದರೆ ಜೀವಂತವಾಗಿರುತ್ತೆ. ನಾವು ನೀವು ಶಾಶ್ವತ ಅಲ್ಲ. ಇಂಥ ಇವತ್ತೇನೋ ನಾವು ಮಾತಾಡಿರ್ಬೋದು, ಆದರೆ ಇನ್ನೂ ನೂರಾರು ಸಾವಿರಾರು ವರ್ಷ ಹೊನ್ನಮ್ಮ ಬದುಕ್ತಾರೆ. ಯಾಕೆ ಅಂದರೆ ಈ ನೆಲದ ಮಣ್ಣಿನ ವಾಸನೆಯಲ್ಲಿ ಅವರ ಜೀವ ಇದೆ. ಆ ಜೀವ ತಾನೇ ಹೇಗೆ ತಾನೇ ಮರೆಯೋಕ್ಕೆ ಸಾಧ್ಯ? ನಿಜಕ್ಕೂ ಒಂದು ಹೆಮ್ಮೆಯ ವಿಚಾರ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನೊಂದು ಸ್ಥಳ ಇದೆ, ಹೋಗ್ತೀವಿ. ಅಲ್ಲಿ ಹೋದಾಗ ಅಲ್ಲಿ ಏನಿದೆ ಅನ್ನೋದನ್ನು ನಾವು ನೋಡೋಣ. ನಮಸ್ಕಾರ, ವಂದನೆಗಳು. ನಾವು ಈಗ ಹೊನ್ನಮ್ಮನ ಕೆರೆಯಿಂದ ಇನ್ನೊಂದು ಸ್ಥಳ ಇದೆ, ಆ ಸ್ಥಳವನ್ನು ತೋರ್ಸೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ನೋಡೋಣ ಏನಿದೆ ಅಲ್ಲಿ ಅಂತ. ಅಲ್ಲಿ ಹೋದ ಮೇಲೆ ನಾವು ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀವಿ. ನೋಡಿ, ಹಿಂದೆ ಎಲ್ಲ ಕಾಫಿ ತೋಟ. ಈ ಪ್ರಕೃತಿಯ ಒಂದು ಸೌಂದರ್ಯದಲ್ಲಿ ಭಾಳ ಸುಂದರವಾಗಿ ಕಾಫಿ ತೋಟ ಇದೆ. ಒಂದೇ ಹಂಗೆ ನೋಡ್ಕೊಳ್ಳಿ, ಇದೆ ಕಾಫಿ ತೋಟ. ಕಾಫಿ ಎಲ್ಲ ಹಣ್ಣಾಗಿದೆ. ಬಹುಶಃ ಕಾಫಿ ಗೊತ್ತಿಲ್ಲ ಅನ್ನೋರಿಗೆ, ನೀವು ಮನೇಲಿ ಕಾಫಿ ಕುಡಿತೀರಲ್ಲ, ನೋಡಿ ಇದೆ ಕಾಫಿ. ಅನೇಕರಿಗೆ ಕಾಫಿ ಹೆಂಗೆ ಬೆಳೆಯುತ್ತೆ ಅಂತ ಗೊತ್ತಿರಕ್ಲ. ನೋಡಿ, ಇದು ಕಾಫಿ ಹಣ್ಣಾಗಿದೆ. ಈ ಹಣ್ಣನ್ನು ಪಲ್ಪರ್ ಮಾಡಿಸಿ ಅದನ್ನು ನಿಮಗೆ ಬೇರೆ ಬೇರೆ ಕಾಫಿ ಇದಾವಲ್ಲ, ಬ್ರೂ ಕಾಫಿ, ಸನ್ರೈಸ್ ಕಾಫಿ, ಅನೇಕ ಬ್ರಾಂಡೆಡ್ ಟಾಟಾ ಕಾಫಿ, ಕೋತಾಸ್ ಹಿಂಗೆಲ್ಲ ಅನೇಕ ಬ್ರಾಂಡೆಡಲ್ಲಿ ನಿಮಗೆಲ್ಲರಿಗೂ ಕಾಫಿ ಮನೆ ಮನೆಗೆ ತಲುಪಿಸ್ತಾರೆ. ನೋಡಿ, ಇದು ಪೆಪ್ಪರ್ ಅಂತಾರೆ ಇಂಗ್ಲೀಷ್ ಭಾಷೆಯಲ್ಲಿ ಪೆಪ್ಪರು, ನಮ್ಮ ಪ್ರಕಾರ ಕಾಳು ಮೆಣಸು. ನೋಡಿ, ಇದೆಲ್ಲ ಕಾಳು ಮೆಣಸು ಬಳ್ಳಿ. ನೋಡಿ, ಸುಂದರವಾಗಿದೆ ಕಾಳು ಮೆಣಸು ಬಳ್ಳಿ. ನಾವಿಲ್ಲಿ ಇಲ್ಲೂ ಒಂದು ಬಹಳ ಪ್ರಸಿದ್ಧವಾದ ಗುಹೆ ಇದೆ. ಅದು ಏನು ಅನ್ನೋದನ್ನು ನಿಮಗೆ ತೋರಿಸ್ತೀವಿ.
Include Including you.
ಈಗ ಬೆಳಗ್ಗೆ ಥರ ಇಲ್ಲೂ ಒಂದು ಹತ್ತುತ್ತಾ ಇದ್ವಿ, ಸರ್ಕಸ್ ಮಾಡ್ತಾ ಇದ್ವಿ. ನೋಡೋಣ ಮೇಲೆ ಹೋಗಿ ಅಲ್ಲಿ ಏನಿದೆ, ಎಂಥ ಏನು ವಿಚಾರ ಇದೆ ಅನ್ನೋದನ್ನು ನಾನು ನಿಮ್ಗೆ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೀವಿ. ನೋಡಿ,
ಸರಿ, ಇದರಲ್ಲಿ
ಏನಿಲ್ಲ, ಏನೋ ಒಂದು ವಿಗ್ರಹ ಇಟ್ಟಿರ್ಬೋದು. ಆದರೆ ಆದಿಮಾನವರು ಬದುಕ್ತಾ ಇದ್ದಂಥ, ವಾಸ ಮಾಡ್ತಿದ್ದಂಥ ಜಾಗ ಅಂದರೆ ಹಾಂ
ಗೋ ಇದರೊಳಗೆ
ಹಾಂ ಹಿಂದೆ
Light on ಮಾಡಿ
ಲೈಟ್ ಆನ್ ಆಗಿದೆ.
ಪಾಪ, ಬನ್ನಿ ಒಂದ್ ನಿಮಿಷ ಲೈಟ್ ಆನ್ ಮಾಡಿ.
ಹಾಂ ನಿಮಿಷ ಇರು ಅನ್ಬೇಡ,
ಇಲ್ಲಿ ಹೋಗ್ಬಿಟ್ಟು
ಯಬ್ಬ,
ನಮಗೆ ಬ್ಯಾಡ್ ಲೈಟ್. ಆದರೆ ನೋಡಿ ಇಲ್ಲೇ ಕಾಣ್ತಾ ಇದೆ. ನಾನು ಪೂರ್ತಿ ಒಳಗಡೆ ಹೋಗಕ್ಕಾಗ್ತಾ ಇಲ್ಲ. ಇದೇ ನಿಜವಾಗ್ಲೂ ಆದಿಮಾನವರು ಈ ಗುಹೆಗಳಲ್ಲಿ, ಆಗಲೇ ಹೇಳಿದ್ವಲ್ಲ, ಗುಹೆಗಳಲ್ಲಿ ವಾಸ ಮಾಡ್ತಾ ಇದ್ರು. ಅಂದರೆ ಈ ದೊಡ್ಡಮಳತೆ ಅನ್ನೋ ಒಂದು ಗ್ರಾಮ ಇದೆಯಲ್ಲ, ಇದಕ್ಕೆ ಕನಿಷ್ಠ ಐದು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ವರ್ಷಗಳ ಇತಿಹಾಸ ಇದೆ.
ಸುಮಾರು ಉದ್ದ ಇದೆ ಮನೆ. ಯಬ್ಬ,
ಈ ಹೊನ್ನಮ್ಮನ ಕೆರೆ ಇತಿಹಾಸ ಕೇವಲ ಎಂಟು, ಅದಕ್ಕೆ ಇದಕ್ಕೆ ಹೋಲಿಸಿದರೆ ಕೇವಲ ಎಂಟುನೂರ ಐವತ್ತು ವರ್ಷಗಳ ಇತಿಹಾಸ.
ಫೋಟೋ ತೆಗೀರಿ, ಫೋಟೋ ತೆಗೀರಿ ಚಂದ. ಅಮ್ಮ, ಇಲ್ಲಿ ಅಲ್ಲಿ ಅಲ್ಲಿ ಅಲ್ಲಿ.
ತೆಗಿತಾರೆ, ಒಂಚೂರು ನೋಡ್ಕೊಬತ್ತೀನಿ ಮೇಲೇನೋ ಐತೆ ಅಂತ. ಹೇಗನ್ನಿಸ್ತು ನಿಮಗೆ? ನೋಡಿ, ಒಂದು ಬೆಟ್ಟ ಗುಡ್ಡದ ಸ್ಥಳ ಹೆಂಗೆ ನೋಡಿ, ಪ್ರಕೃತಿ ಮಡಿಲು. ಇದಕ್ಕೆ ಪಾಂಡವರ ಬೆಟ್ಟ ಅಂತ ಒಂದು ಹಾಡು ಭಾಷೆಯಲ್ಲಿ ಕರೀತಾರೆ. ನಮಗೆ ಒಂದು ಜನಪದ ಸಾಹಿತ್ಯದ ಬಗ್ಗೆ ಹೇಳುವಾಗ ಇಲ್ಲಿಂದ ಇಲ್ಲಿಂದನೇ ಹೊನ್ನಮ್ಮನ ಗಂಡ ಹಾರಿ, ಕುದುರೆ ಮೇಲಿಂದ ಹಾರಿ ಇಲ್ಲಿ ಪ್ರಾಣ ಕಳ್ಕೊಂಡ್ರು ಅನ್ನೋದು ಜನರ ಒಂದು ಜನಪದ ಸಾಹಿತ್ಯದಲ್ಲಿ ಹೇಳುತ್ತಿದೆ ಹೊನ್ನಮ್ಮನ ಕೆರೆ. ಆದರೆ ಈ ನಾನು ಈಗ ತೋರಿಸಿದಂಥ ಈ ಕಲ್ಲು ಬಂಡೆ ಇದಕ್ಕೆ ಇರೋದು ಒಂದು ನಾಲ್ಕು ಸಾವಿರ ವರ್ಷದ ಇತಿಹಾಸ. ಹಾಗೆ ಈ ದೊಡ್ಡಮಳತೆ ಗ್ರಾಮ ಇದೆಯಲ್ಲ, ಇದು ಹತ್ತನೇ ಶತಮಾನದಲ್ಲಿ ಬಹಳ ಪ್ರಸಿದ್ಧಿಯನ್ನು ಪಡೆಯುತ್ತೆ. ಆದರೆ ಇಲ್ಲಿ ಜೈನ ಧರ್ಮ ಕೂಡ ಬಹಳ ಹತ್ತನೇ ಶತಮಾನದಲ್ಲಿ ವಿಜೃಂಭಿಸಿತ್ತು. ಇದು ನಮ್ಮ ಊರಿನ, ನಮ್ಮ ಇಲ್ಲಿಯ ಜನರ ಪ್ರಕಾರ ಇದು ಪಾಂಡವರ ಬೆಟ್ಟ ಅಂತ ಕರೀತಾರೆ. ಆದರೆ ಪಾಂಡವರ ಗುಹೆ ಅಂತ ಕರೀತಾರೆ. ಆದರೆ ಇದು ಆದಿ ಮಾನವರು ಬದುಕಿದ್ದಂಥ, ವಾಸ ಮಾಡ್ತಿದ್ದಂಥ ಸ್ಥಳ. ಅದಕ್ಕೆ ಹೇಳಿದ್ದೆ ನಾನು. ನೋಡಿ, ಇವೆಲ್ಲ ಈ ಇದು ನಾವು ಕಾಣ್ತಾ ಇರೋದೆಲ್ಲ ದೊಡ್ಡಮಳತೆ ಗ್ರಾಮ. ಇದಕ್ಕೆ ನಾಲ್ಕು ಸಾವಿರ ವರ್ಷಗಳ ಇತಿಹಾಸ ಇದೆ. ನಮ್ಮ ಈ ಒಂದು ಪ್ರವಾಸಿ ವಿಷಯಕ್ಕೆ ನಿಮ್ಮ ಅನಿಸಿಕೆ ಏನು? ನಿಮಗೇನಾದರೂ ಹೊಸ ವಿಷಯ ಗೊತ್ತಿದ್ದರೆ ದಯವಿಟ್ಟು ತಿಳಿಸಿ, ನಿಮ್ಮ ಕಮೆಂಟನ್ನು ತಿಳಿಸಿ. ನಮಗೂ ಕೂಡ ಭಾಳ ಅನುಕೂಲ ಆಗುತ್ತೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸವೇ ನಮಗೆ ಶ್ರೀರಕ್ಷೆ. ನೀವು ಈ ಸ್ಥಳಕ್ಕೆ ಬರಬೇಕು ಅಂತ ಹೇಳಿದರೆ ಸೋಮವಾರಪೇಟೆಯಿಂದ, ಸೋಮವಾರಪೇಟೆ ಅಂದರೆ ಕೊಡಗು ಜಿಲ್ಲೆಯ ಉತ್ತರ ಭಾಗದಲ್ಲಿದೆ. ಈ ಉತ್ತರ ಭಾಗದಲ್ಲಿ ಸೋಮವಾರಪೇಟೆ ನಗರದಿಂದ ಶನಿವಾರ ಸಂತೆ ಎನ್ನುವ ನಗರಕ್ಕೆ ಹೋಗುವಂಥ ದಾರಿಯಲ್ಲಿ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿ ದೊಡ್ಡಮಳತೆ ಅಂತಲೇ ಒಂದು ಊರು ಸಿಗುತ್ತೆ. ಆ ಊರಿಗೆ ಬಂದರೆ ನೀವೆಲ್ಲ ನೋಡೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ತುಂಬ ಜನ ಪ್ರವಾಸಿಗರು ಬರ್ತಾರೆ ಇಲ್ಲಿ ನೋಡೋದಕ್ಕೆ, ಬಂದು ನೋಡಿ ಆನಂದ ಪಟ್ಕೊ ಹೋಗ್ತಾರೆ. ಏಕೆಂದರೆ ಪ್ರಕೃತಿಯ ಸೌಂದರ್ಯಕ್ಕಿಂತ ಬೇರೆ ಸೌಂದರ್ಯ ಯಾವುದೂ ಇಲ್ಲ. ನಿಜಕ್ಕೂ ಅದು ನಾವು ಹೆಮ್ಮೆ ಪಡೋ ವಿಚಾರ. ಆದರೆ ನೋಡಿ, ಇದು ಕಲ್ಲು ಬಂಡೆ, ಇಲ್ಲೆಲ್ಲ ಜೇನು ಜೇನು ಗೂಡು ಕಟ್ತಾ ಇದೆ. ಇವೆಲ್ಲ ಜೇನು ಕಾಣಿಸ್ತಾ ಇಲ್ಲ. ನಾವು ಹೋಗಿದ್ದಿದಲ್ಲ, ಈ ಕಡೆ ಕಾಣ್ತಿಲ್ಲ ಇದು ನೋಡಿ ಇಲ್ಲಿ.
ಯಾವುದು ಅದು? ಇದು ಇದು ಅದು ಇದು ಇದು ಇದಲ್ಲ, ಇದು ಪಾಂಡವ್ರ ಬೆಟ್ಟ.
ಹಾ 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 ಇದು ಪಾಂಡವರ ಬೆಟ್ಟ ಅಂತ ಹೇಳೋದು.
ಇದು
ಹಾ, ನೋಡಿದ್ರಲ್ಲ ಮಿತ್ರರೇ, ಆದಿಮಾನವ ನಿಮ್ಮ ಪೂರ್ವಿಕರೆಲ್ಲ ಹೆಂಗೆ ಬದುಕ್ತಾ ಇದ್ರು ಅಂತ. ಆ ನಿಮಗೇನು ಅನ್ನಿಸ್ತು?
ದೊಡ್ಡ ಮನೆ.
ಹಾಂ, ಇದೇ ಶ್ರೀಮಂತರ ಮನೆ. ಯಾಕೆ ಅಂದರೆ ನಾಲ್ಕು ಸಾವಿರ ವರ್ಷದ ಹಿಂದಿನ ಶ್ರೀಮಂತರ ಮನೆ, ಸಾಮಾನ್ಯರಲ್ಲಿ ಒಳಗೆ ಸೇರ್ತಿದ್ದಿಲ್ಲ. ಎಲ್ಲ ಗುಂಪು ಗುಂಪಾಗಿ ಆಗ ವಾಸ ಮಾಡ್ತಾಯಿದ್ರು. ನೀವು ನೀವು ಯಾವ ರೀತಿ ಇವತ್ತಿನ ದಿವಸ ವಾಸ.
ಏನೋ ಇರ್ಬೋದು, ಚಿರತೆ ಹುಲಿ ಎಲ್ಲ ಬಂದು ಸೇರ್ಕೊಬೋದು.
ಹಾಂ,
ಹ್ಮ್.
ಸರಿ, ಧನ್ಯವಾದಗಳು. ಮುಂದಿನ ನಮ್ಮ ಪ್ರವಾಸದ ವಿಚಾರವನ್ನು ತಿಳಿಸ್ತೀವಿ. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಇನ್ನೊಬ್ರಿಗೆ ತಿಳಿಸಿ. ಇಂಥ ಪ್ರವಾಸಿ ಸ್ಥಳಕ್ಕೆ ಬನ್ನಿ, ಒಂದು ಸಲ ನೋಡಿ. ಏಕೆಂದರೆ ಇಂಥದ್ದೆಲ್ಲ ಕಣ್ಮರೆ ಆಗ್ತಾಯಿದೆ ಇವತ್ತೆಲ್ಲ. ಇದು ಉಳಿದಿದ್ದಕ್ಕೆ ಇವತ್ತು ನಮಗೆ ಹೇಳೋಕ್ಕೆ ಸಾಧ್ಯ ಆಗ್ತಾ ಇದೆ. ಇಲ್ಲ ಅಂತ ಹೇಳಿದರೆ ಹೇಗೆ ಸಾಧ್ಯ? ಬೇರೆ ಬೇರೆ ಇಲ್ಲಿ ಇಲ್ಲಿಯ ಇತಿಹಾಸ ಸಂಬಂಧಪಟ್ಟಂತೆ ಬೇರೆ ಬೇರೆ ವಿಚಾರಗಳನ್ನು ಹೇಳ್ಬೋದು. ಆದರೆ ಇದು ಆದಿಮಾನವನು ಬದುಕಿದಂಥ ಕಲ್ಲಿನ ಪೊಟರೆಯಲ್ಲಿ ವಾಸ ಮಾಡುತ್ತಿದ್ದಂಥ ಸ್ಥಳ ಆಗಿತ್ತು. ಅದಕ್ಕೆ ಇದನ್ನು ಇಲ್ಲಿ ಜನರು ಪಾಂಡವರ ಬೆಟ್ಟ ಅಂತಾರೆ. ಪಾಂಡವರ ಇತಿಹಾಸ ಯಾಕೆ ಹೇಳ್ತಾರೆ ಅಂದರೆ, ಮಹಾಭಾರತದಲ್ಲಿ ಪಾಂಡವರು ಇದ್ದರು ಅಂದರೆ ನಾವು ಐದು ಸಾವಿರ ವರ್ಷಗಳ ಇತಿಹಾಸ ಆಯಿತು. ಅದಕ್ಕೆ ಐದು ಸಾವಿರ ವರ್ಷದ ಹಿಂದೆ ಈ ರೀತಿ ಬದುಕ್ತಾ ಇದ್ದರು ಅಂತ ತಿಳಿಸ್ತಾರೆ. ಆದರೆ ಇನ್ನೂ ಸುತ್ತಮುತ್ತ ಬೆಟ್ಟಗಳೆಲ್ಲ ಹೋಗ್ಬೋದು. ಇಲ್ಲೂ ಒಳಗಡೆ ಹೋಗಬೇಕು ಅಂತ ನಿಮಗೆ ಆಸೆ, ಆದರೆ ಇಲ್ಲಿ ಲೈಟ್ ಇಲ್ಲ, ಬೆಳಕಿಲ್ಲ. ಅದಕ್ಕೆ ನಾನು ಒಳಗಡೆ ಹೋಗಿ ತೋರ್ಸೋಕ್ಕಾಗ್ತಾ ಇಲ್ಲ. ಇಲ್ಲಿಗೆ ನಮ್ಮ ವಿಡಿಯೋವನ್ನು ಮುಗಿಸ್ತೀವಿ. ನಮಸ್ಕಾರ ಬಂಧುಗಳೇ, ಮುಂದಿನ ವಿಡಿಯೋಕ್ಕಾಗಿ ಕಾಯಿರಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.